ಅದಕ್ಕೆ ಭೂಷಟ್ಟೆ ದಯಮಾಡಿ ಅವನ್ನ ತೆಗೀರಿ, ತಲೆಯಾಗಿ ಹೋಗಿಸ್ಕೋಬ್ಯಾಡ್ರಿ, ಮೊದಲು ತೆಗೆದು ಹಾಕ್ರಿ. ನನಗೇನು ಅವರು ಸರ್ಕಾರ ಇವ್ರು ವಿರೋಧಿನಲ್ಲ, ನಮ್ಗೆ ಇವ್ರು ಪರೋಧಿನಲ್ಲ. ಸ್ವಲ್ಪ ರಾಜಕೀಯದ ಏರುಪೇರುಗಳು ಆಗ್ತವೆ. ಮತ್ತು ಈ ಕರ್ನಾಟಕದ ಏನಾಗುತ್ತೆ ಅಂತ ಕೇಳಿರಿ, ಮತ್ತೆ ಗೊತ್ತು ಮತ್ತೆ ಎಲ್ಲಿಗೆ ಹೋಗುತ್ತಂದರೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸೋದಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಿ ಹೋಗಿ ನಿಲ್ಲಿಸ್ತಾನೆ ಏಪ್ರಿಲ್ ತಿಂಗಳಲ್ಲಿ. ನೀವು ಒಂದು ಪದ ಹಾಡ್ತೀರಿ ನೋಡಿ, ಸಾರೆ ಜಹಾನ್ ಸೆ ಅಚ್ಚ, ಹೌದಾ? ಮತ್ತು ಇದನ್ನ ಯಾರು ಬರ್ದಾರ? ಆ ಪುಣ್ಯಾತ್ಮ ಮೊಸಳಿ ಕಣ್ಣೀರು ಉದಿಸಿದಂತೆ ನೆಹರು ಪದ ಕೇಳಿ ಸಾರೆ ಹೇಳ್ತಾನೆ, ಏನು ಹೇಳ್ತಾನೆ, ಪಾಕಿಸ್ತಾನಕ್ಕೆ ಹೋಗಕತ್ತಿದ್ರಲ್ಲಿ ಇವರು, ಲೇ ಹುಚ್ಚರ ಹೋಗ್ಬೇಡ್ರಿ ಅಂದ. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಯೊಳಗೆ, ಎರಡು ಸಾವಿರದ ನಲವತ್ತೇಳು ಇಸ್ವಿಯೊಳಗೆ ಭಾರತ ದೇಶ ಅಷ್ಟೇ ಅಲ್ಲ, ಪ್ರಪಂಚದ ಮುನ್ನೂರ ಐವತ್ತು ರಾಷ್ಟ್ರಗಳಲ್ಲಿ ಒಂದು ನೂರ ಎಪ್ಪತ್ತೈದು ರಾಷ್ಟ್ರಗಳು ಹಿಂದೂ ರಾಷ್ಟ್ರಗಳಾಗಿ ಪರಿಣಾಮ ಆಗಿಬಿಟ್ಟಿರುತ್ತೆ. ಇದು ಒಂದು ಆಶ್ಚರ್ಯವಾದ ಸಂಗತಿ ಹೇಳಿಕೆ. ಅಂತಹ ಒಂದು ಕವಿಯ ಬರಹದ ಸನ್ನಿವೇಶ ಯಾಕಂದರೆ ಇವತ್ತು ಮುಸ್ಲಿಮರು ನಮ್ಮ ಭಜನಾ ಸಂಘಕ್ಕೆ ಬಂದಾರ, ನಮ್ಮ ಭಾರತ ದೇಶ ಒಂದೇ ಅನ್ನೋದಕ್ಕೆ ತೋರ್ಸೋದಕ್ಕೆ ಬಂದಿದ್ದಾರೆ. ಸೂರ್ಯ ತಪ್ಪಿ ಪಶ್ಚಿಮಕ್ಕೆ ಮೂಡ್ತೀನಿ ಅಂತ ಹೊಂಟ್ರ ಅವನು ಹೊಳ್ಳಿ ಪೂರ್ವಕ್ಕೆ ಮೂಡಿಸುವಂಥ ದೇಶ ಏನಾದ್ರೂ ಇದ್ರೆ ಅದು ಭಾರತ ದೇಶ ಅಂತಲೇ ಇಟ್ಕೊಳ್ರಿ. ಮಾಡ್ತಾರೋ ಆ ನಾಡು ಉಳಿಯೋದಿಲ್ಲ ಅನ್ನೋದಕ್ಕೆ ಅಲ್ಲಿ ಸಾಕ್ಷಿ. ಒಂದು ನೂರ ಎಂಟು ಆಕಳನ್ನ ಗುಂಡಿಲಿ ಹೊಡೆದು ಸಾಯಿ ಹೊಡೆದಾರ ಆ ಜಗದಾಗ. ಬಂಗಾರದ ಬೆಳೆ, ಸಂಪತ್ತಿನ ಹೊಳೆ, ವಯ್ಯಾರದಿಂದ ಸುಖ ನೀ ತಿಳಿ ಕೋಲಾರ ಜನ ಸಂಪತ್ತಿನೊಳಗೆ ನೀವು ಬದುಕಬೇಕಾಗಿತ್ತಂದ್ರೆ ನೆಟ್ಟಗ ಪೂಜೆ ಮಾಡ್ಕೊಂಡು ಸಟ್ಟ ಸ್ವಾಮಿಗಳಾಗಿ ಭಕ್ತರ ಮುಂದೆ ಕುಂದ್ರಾಕ ಕಲೀರಿ. ನೀವು ಒಳ್ಳೇದು ಮಾಡ್ತೀವಿ ಅಂದ್ರೆ ನಿನ್ನ ಕರೆದು ದುಬ್ಬ ಚಪ್ಪರಿಸೋ ಕೆಲಸ ನಮ್ಮದು ಮಠದ ಆಗ್ಬೇಕು. ಆ ರಾವಣ ಮುಂದೆ ಹೋಗಿ ನಾವು ನಿಂದಿರಬಾರ್ದು. ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಸ್ಸಂಗ ಪರಿತ್ಯಾಗಿ ಅವನೇ ಈ ದೇಶಕ್ಕೆ ಪ್ರಧಾನಿಯಾಗಿ ಮೊದಲು ಎರಡು ನೂರ ಎರಡು ನೂರ ಎಪ್ಪತ್ತೇಳಕ್ಕೆ ಸಾಗಿ ಮುನ್ನೂರಕ್ಕೆ ಬಾಗಿ ಮುನ್ನೂರ ನಾಲ್ಕಕ್ಕೆ ಬಾಗಿ ಎರಡನೇ ಸಾರಿ ಮುನ್ನೂರ ಐವತ್ತಕ್ಕೆ ಬಾಗಿ ಮೂರು ಹೆಚ್ಚು ಸಾಗಿ ಮೂರನೇ ಸಾರಿ ಏಳ್ನೂರ ಎಪ್ಪತ್ತೇಳಕ್ಕೆ ಸಾಗಿ ತೆಲಂಗಾಣಕ್ಕೆ ಕೂಗಿ ಮತ್ತೊಮ್ಮೆ ಕೈ ಜೋಡಿಸಿ ಇನ್ನೂ ಹದಿನೈದು ವರ್ಷ ಅವನೇ ಮುಂದೆ ಸಾಗಿ ಈಗ ತಿನ್ನಂತ ಒಂದು ಅಕ್ಷರ ಫೇಲ್ ಆಗೈತಿ. ಏನಂದ್ರೆ ನಾಲ್ಕುನೂರ ಇಪ್ಪತ್ತೈದು ಬರಬೇಕಾಗಿತ್ತು, ತಪ್ಪೈತಲ್ಲ. ಇನ್ನು ಮೂರು ವರ್ಷ ಅಲ್ಲ, ಇನ್ನು ಐದು ವರ್ಷಕ್ಕೆ ನಾನ್ನೂರ ಐವತ್ತು ಸೀಟು ಹೊಡೆದು ಮತ್ತೆ ನೀವು ಲೋಕಸಭೆಯನ್ನು ಪ್ರವೇಶ ಆಗೇ ತೀರಬೇಕು. ಏನೂ ತಿಳಿಲಾರದ ಊರಿಗೆ ಇವತ್ತೊಬ್ಬ ತಿಳುವಳಿಕೆಸ್ತ ಮನುಷ್ಯ ಬಂದು ಊರಾಗ ಇಷ್ಟೆಲ್ಲ ಬೆಳೆದಾನಂದ್ರ ಹಿಂದೂ ಮುಸ್ಲಿಮರು ಸಮಾಜಕ್ಕೆ ಹೆಣ ಹುಗ್ಯಾಕಲ್ಲ, ಈ ಊರೊಳಗಿನ ಪ್ರತಿಯೊಂದು ದೇಹದ ದೇವಾತ್ಮದ ಆತ್ಮವನ್ನು ಕಟ್ಟುವಂಥ ದೇವಾಲಯವನ್ನು ಮಾಡುವ ಮಸೀದಿಗೆ ಎರಡೆರಡು ಎಕರೆ ಅಲ್ಲ ಹತ್ತತ್ತು ಎಕರೆ ಹೊಲ ಕೊಡಿಸೋದು ಮಹಾ ಕೆಲಸ ಏನೋ ಬೆಳ್ಳುಬ್ಬಿ. ಅಂಥ ಭಜನಾ ಸಂಘ ಹುಟ್ಟಾಕಿದಲ್ಲೋ sk bellubbi ಅಂತ ಕೇಳಬೇಕು. ಅಂಥವನ ಒಂದು ಅಧೀನದ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೆದೈತಲ್ಲ. ಶ್ರಾವಣ ಮಾಸದ ಒಂದು ಬೆಳೆ ಹೆಂಗೈತೆ ಅಂದ್ರೆ ಎಲ್ಲ ಊರಾಗೂ ನೀವು ಕಬ್ಬು ಹಾಕಿರಿ, ಕಬ್ಬಿನ ತೋಟ ಹೊರಗೆ ನಿಂತು ನೋಡ್ತಾ ವ್ಯಕ್ತಿತ್ವ ರೂಪಿಸಿಕೊಂಡ ಶಕ್ತಿಗಳೇ ವೇದಿಕೆಗೆ ಬಂದು ಕುಂತಿದ್ದಾರೆ. ಹಿಂದೆ ಬಹಳ ಜನ ಯಜಮಾನರು ಕುಂತಾರ. ಇವರೆಲ್ಲ ನೀವು ಕುಂತಿರಲ್ಲ, ನೀವು ಯಾರು ಎದಕ್ಕೆ ಕುಂತೀರಪ್ಪ ಅಂತಂದ್ರೆ ಪಟಕ ಸುತ್ಕೊಂಬಂದಿರಲ್ಲ ನೀವು. ನೀವು ಪಟಕ ಸುತ್ಕೊಂಬಂದ್ರೆ ಏನು ತಂದಿರಂದ್ರೆ ದನ, ಕರ, ಹೆಂಡ್ರು, ಮಕ್ಕಳು, ಬಂಧು ಬಳಗ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರೂ ಇದ್ದಿ ತಲೆ ಮೇಲೆ ಬುದ್ಧಿ, ಪಟಕದಾಗ ನೀವು ಹೊಸರು ಸುದ್ದಿ, ಅದಕ್ಕೆ ಪಟಕ ಸುತ್ಕೊಂಬಂದು ಕುಂತೀರಿ ನೋಡಿ ಸಮೃದ್ಧಿ. ಈ ಪಟಕ ಇಷ್ಟು ಕೆಲಸ ಮಾಡ್ತೈತೆ ನೋಡಿ. ಅದ ಒಂದು ಕೌದಿ ಹಾಕಿರಿಲ್ಲ, ಕೌದಿ ಐತಿಲ್ಲ, ಆ ಕೌದಿ ಏನಂತ ಐತಿ ನೋಡಿರಿ. ಹಾಂ, ಕೌದಿಗೆ ಎಷ್ಟು ಕಿಮ್ಮತ್ತು ಐತೆ ಅಂತ ಮಾಡಿರಿ ನೀವು. ಭಾಳ ಜನ ಅಲ್ಲಿ ಒಬ್ಬ ಹೆಣ್ಮಗಳದಾಳ, ಎಷ್ಟು ಹೊಲಿತಾಳ, ಎಷ್ಟು ದುಡಿತಾಳ, ಆಕೆ ಸಾಲಿ ಕಲ್ತದ್ದು ಎಷ್ಟು? ಕೇವಲ ನಾಲ್ಕನೇ ಕ್ಲಾಸ್. ತಿಂಗಳಿಗೆ ನಲ್ವತ್ತು ಲಕ್ಷ ರೂಪಾಯಿ ಪಗಾರ ತೆಗಿತಾಳ. ಮುನ್ನೂರು ಜನ ಆಕೆ ಕೈಯಾಗದಾರ ಕೌದಿ ಹೊಲಿಯಾಕ. ನೀವು ಹೊಲ ಕಬ್ಬು ಕಡಿಯಕ್ಕೆ ಇಟ್ಟಿಲ್ಲ ಎರಡ್ನೂರು ಜನನ, ಮುನ್ನೂರು ಜನ ಕೌದಿ ಹೊಲಿಯಾಕದಾರ. ಆ ಕೌದಿ ಏನೈತೆ, ಆ ಕೌದಿಯಾಗ ಏನೈತೆ? ಅಣ್ಣನ ಅಂಗಿ, ತಮ್ಮನ ಚೊಣ್ಣ, ಅವನ ಸೀರೆ, ಅಪ್ಪನ ಒಲ್ಲೆ, ಕಾಕನ ಬನೇನು, ದೊಡ್ಡಪ್ಪನ ಅಂಗಿ, ಹಾಂ, ಯಜಮಾನರ ಪಟಗ, ಅಮ್ಮಂದ ಹಳೆ ತೋಪ್ ಸೆರಗಿನ ಸೀರೆ, ಉಂಡಿ ಕುಬಸ, ಹೌದಿಲ್ಲ, ಮಗನ ಸೊಣ್ಣ, ಅಂಡರ್ವರ್, ಗಣಮಗಂದ ಒಲ್ಲಿ, ಅಷ್ಟು ಕೂಡಿಸಿ ಹೊಲದಾರ. ಅದ್ರ ಮ್ಯಾಲೆ ನೀ ಮಕ್ಕೊಂಡೆ ಅಂದಾಗ ಅವರೆಲ್ಲರ ಪ್ರೀತಿ ಮ್ಯಾಲೆ ನೀ ಮಕ್ಕೊಂಡೆ ಅಂದ್ರೆ ನೆಮ್ಮದಿ ನಿದ್ದೆ ನಿನಗೆ ಬರ್ತೈತೆ ಅಂದ್ರೆ ಕೌದಿ ಶುದ್ಧಿ ಆಗೈತೆ ಅಂತ ಹೇಳ್ತಾರೆ. ಒಂದು ವರ್ಷದಾಗ ಮತ್ತೊಂದು ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಉತ್ಪತ್ತಿ ಆಗತ್ತಾ, ಇನ್ನೂ ಅಂಥವು ಮೂರು ಬೆಳಿತಾವೆ. ಮೂರು ಸಕ್ಕರೆ ಫ್ಯಾಕ್ಟ್ರಿ, ಸಕ್ಕರೆ ಕಾರ್ಖಾನೆಗಳು ಇಲ್ಲಿ ಪ್ರಾರಂಭ ಆಗ್ತವೆ. ಮುಂದಿನ ವರ್ಷ ಬಂದಾಗ ಒಂದು ಸಕ್ಕರೆ ಫ್ಯಾಕ್ಟ್ರಿ ಉದ್ಘಾಟನೆಗೆ ನೀವೇ ಬಂದಿರಲ್ಲಪ್ಪ ಅಂತ ನಮ್ಗೆ ಗುರುತಿಸ್ಬೇಕು. ಅಂಥ ಒಂದು ಸಕ್ಕರೆಯ ಕಾರ್ಖಾನೆ ಇದೇ ಜಾಗದೊಳಗೆ ಆಗ್ತೈತೆ. ಅಂಥ ಒಂದು ಸಕ್ಕರೆ ನಾಡಿಗೆ ಮೊನ್ನೆ ಕಳೆದ ಬಾರಿ ಇದ್ರೊಳಗೆ ಕೊಟ್ಟಿದ್ನಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾ ಇದಕ್ಕೆ ಕೊಟ್ಟಾಗ ಇದೇ ನಿಮ್ಮ ಬಾಗಲಕೋಟೆ ಜಿಲ್ಲೆಯ ಹುಡುಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೊಗೊತಾಳೆ. ಅದು ಹೆಣ್ಣು ಹುಡುಗಿ, ಮುಧೋಳ ತಾಲೂಕು ಅಂತ ಕೊಟ್ಟಿದ್ದೆ. ಅದು ವಜ್ರಮಟ್ಟಿಯ ಅಂಕಿತಾ ಕೊಣ್ಣೂರು ಅನ್ನುವಂಥ ಮುರಾರ್ಜಿ ಶಾಲೆ ಹುಡುಗಿ ತೊಗೊಂಡಿದ್ದಾಳೆ. ಎರಡನೇದು ಆಟೋ ಹೊಡೆಯುವನ ಮಗಳು, ಹೊಸಪೇಟೆಯೊಳಗೆ ಕೊಟ್ಟಿದ್ದೆ. ಆಟೋ ಚಾಲಕನ ಮಗಳು ಆರುನೂರ ಹನ್ನೊಂದು ತೊಗೊಂತಾಳೆ ಅಂತ ಕೊಟ್ಟಿದ್ದೆ. ಹೊಸಪೇಟೆ ಚಿತ್ತವಾಡಗಿ ಗ್ರಾಮದೊಳಗೆ ಆಟೋ ಚಾಲಕನ ಮಗಳು ಆರುನೂರ ಹನ್ನೊಂದು ತೊಗೊಂಡು ಎರಡನೇ ರ್ಯಾಂಕ್ ರಾಜ್ಯಕ್ಕೆ ಬಂದಾಳ. ಇದು ಶಿಕ್ಷಣದಾಗ ಮೂರು ಸಾರಿ ಕೊಟ್ಟು ಏನು ಎರಡು ಸಾವಿರದ ಹನ್ನೆರಡರಾಗ ಕೊಟ್ಟಿದ್ದೆ. ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಸ್ಸಂಗ ಪರಿತ್ಯಾಗಿ ಅವನೇ ಈ ದೇಶಕ್ಕೆ ಪ್ರಧಾನಿಯಾಗಿ ಮೊದಲು ಎರಡು ನೂರ ಎರಡು ನೂರ ಎಪ್ಪತ್ತೇಳಕ್ಕೆ ಸಾಗಿ ಮುನ್ನೂರಕ್ಕೆ ಬಾಗಿ ಮುನ್ನೂರ ನಾಲ್ಕಕ್ಕೆ ಬಾಗಿ ಎರಡನೇ ಸಾರಿ ಮುನ್ನೂರ ಐವತ್ತಕ್ಕೆ ಬಾಗಿ ಮೂರು ಹೆಚ್ಚು ಸಾಗಿ ಮೂರನೇ ಸಾರಿ ಏಳ್ನೂರ ಎಪ್ಪತ್ತೇಳಕ್ಕೆ ಸಾಗಿ ತೆಲಂಗಾಣಕ್ಕೆ ಕೂಗಿ ಮತ್ತೊಮ್ಮೆ ಕೈ ಜೋಡಿಸಿ ಇನ್ನೂ ಹದಿನೈದು ವರ್ಷ ಅವನೇ ಮುಂದೆ ಸಾಗಿ ಈಗ ನಿಂತ.
ಒಂದು ಅಕ್ಷರ ಫೇಲ್ ಆಗೈತಿ. ಏನಂದ್ರೆ ನಾಲ್ಕುನೂರ ಇಪ್ಪತ್ತೈದು ಬರಬೇಕಾಗಿತ್ತು, ತಪ್ಪೈತಲ್ಲ. ಇನ್ನು ಮೂರು ವರ್ಷ ಅಲ್ಲ, ಇನ್ನು ಐದು ವರ್ಷಕ್ಕೆ ನಾನ್ನೂರ ಐವತ್ತು ಸೀಟು ಹೊಡೆದು ಮತ್ತೆ ನೀವು ಲೋಕಸಭೆಯನ್ನು ಪ್ರವೇಶ ಆಗೇ ತೀರಬೇಕು. ಅದು ನಮ್ಮ ಇತಿಹಾಸ. ಇದು ಕೊಟ್ಟಂಥ ಮಾತಿನಂತೆ ಇವತ್ತು ನಿಮಗೆ ಬಂದಿದ್ದೇನೆ. ಶಕ್ತಿಯಾಗಿ ಇಲ್ಲಿ ಸೋತಿಲ್ಲ, ಚಿತ್ರದುರ್ಗ ಬಿಟ್ಟಿಲ್ಲ. ಯಾಕೆ ಸಂಬಂಧ ಈ ಚಿತ್ರದುರ್ಗ ನಿಮ್ಮ ಜಾರಕಿ ಇವಾಗ ಕಾರಜೊಳಗೆ ಗೊತ್ತೈತನ್ ಇಲ್ಲ? ಏನು ಪಾಳೆಗಾರರ ವಂಶ ಆಳಿತಲ್ಲ ಗುಡೆ ಚಿತ್ರದುರ್ಗ ಕೋಟೆಯನ್ನು, ಆ ಚಿತ್ರದುರ್ಗ ಕೋಟೆಯನ್ನು ಪದ ಹಾಡ್ತೀರಿ ನೋಡಿ, ಸಾರೆ ಜಹಾನ್ ಶಾ ಅಚ್ಚ, ಹೌದಾ? ಮತ್ತು ಇದನ್ನ ಯಾರು ಬರ್ದಾರ? ಯಾರು ಬರ್ದಾರ? ಹತ್ತೊಂಬತ್ತು ನೂರ ನಾಲ್ಕರೊಳಗೆ ಉರ್ದು ಕವಿಯವ ಆ ಮೊಹಮ್ಮದ್ ಹಮೀದ್ ಇನ್ಸಾರಿ ಅಂತ ಉರ್ದು ಕವಿ ಈ ಪದವನ್ನು ಅವ ಬರೀತಾನೆ. ಅದನ್ನ ಲತಾ ಮಂಗೇಶ್ಕರು ಮೂವತ್ನಾಲ್ಕು ಪುಣ್ಯಾತ್ಮ ಮೊಸಳಿ ಕಣ್ಣೀರು ಉದಿಸಿದಂತೆ ನೇರು ಪದ ಕೇಳಿ ಅಂಥ ಒಂದು ಸಾರೆ ಜಹಾನ್ ಸೆ ಅಚ್ಚ ಪದವನ್ನು ಬರೆದಂಥ ಹಮೀದ್ ಇನ್ಸಾರಿ ಹೇಳ್ತಾನೆ. ಏನು ಹೇಳ್ತಾನೆ? ಪಾಕಿಸ್ತಾನಕ್ಕೆ ಹೋಗಕತ್ತಿದ್ರಲ್ಲಿ ಇವರು, ಲೇ ಹುಚ್ಚರ ಹೋಗ್ಬ್ಯಾಡ್ರಿ ಅಂದವ. ಹೋಗ್ಬ್ಯಾಡ್ರಿ, ಇಲ್ಲೇ ಇರ್ರಿ, ನಮ್ಮ ಮಾತು ಕೇಳ್ಕೊಂಡಿರ್ರಿ, ಸುಖ ಐತೆ, ಇಡೀ ಪ್ರಪಂಚದೊಳಗೆ ನೆಮ್ಮದಿಯ ರಾಷ್ಟ್ರ ಅಂದ್ರೆ ಇದೇ ಐತಿ ಅಂತ ಎಲ್ಲ ದೇವರು ಎತ್ತಿ ಹೇಳ್ತಾವ, ಇಲ್ಲೇ ಇರ್ರಿ ಅಂದ. ಆದ್ರೂ ಹೊಂಟ್ರು. ಹೋಗೋರು ಹೇಳಿದವ, ಹೋಗೋದು ಹೊಕ್ಕಿರಿ, ಇಲ್ಲಿದೊಂದು ಚೂರು ಮಣ್ಣು ತೊಗೊಂಡು ಹೋಗ್ರಿ ಅಂದವ. ಈ ನೆಲದ ಮಣ್ಣು ತೊಗೊಂಡು ಹೋಗ್ರಿ, ಮಣ್ಣು ತೊಗೊಂಡೋಗಿ ನಿಮ್ಮ ಮನೆ ಮ್ಯಾಳ್ಗಿ ಮೇಲೆ ಹಾಕ್ರಿ. ಯಾಕಂತ ಕೇಳಿದ್ರ, ಈ ಭಾರತದ ಮಣ್ಣು ನಿಮ್ಮ ಮನೆ ಮ್ಯಾಳ್ಗಿ ಮೇಲೆ ಬಿತ್ತು ಅಂದ್ರೆ ನಿಮ್ಮನ್ನು ರಕ್ಷಣೆ ಮಾಡೋ ಮನೆ ಹುಟ್ಟುತ್ತಾವ. ಒಂದು ವೇಳೆ ಮಣ್ಣು ಬಿಟ್ಟು ಹೋದ್ರಂದ್ರ ನಿಮ್ಮನ್ನ ಮಣ್ಣು ಕೊಡೋ ಮಕ್ಕಳು ನಿಮ್ಮ ಹೊಟ್ಟೆ ಹುಟ್ಟುತ್ತಾವ. ಅಂತಹ ಒಂದು ಕವಿಯ ಬರಹದ ಸನ್ನಿವೇಶ. ಯಾಕಂದರೆ ಇವತ್ತು ಮುಸ್ಲಿಮರು ನಮ್ಮ ಭಜನಾ ಸಂಘಕ್ಕೆ ಬಂದಾರ, ನಮ್ಮ ಭಾರತ ದೇಶ ಒಂದೇ ಅನ್ನೋದಕ್ಕೆ ತೋರ್ಸೋದಕ್ಕೆ ಬಂದಿದ್ದಾರೆ. ಆ ದೇಶದೊಳಗೆ ಅವರು ಮುಸ್ಲಿಂ ಟೋಪಿ ಹಾಕಿರ್ತಾರೆ, ಮತ್ತು ನಾವು ಗಾಂಧಿ ಟೋಪಿ ಹಾಕಿವಲ್ಲ, ಕುಂತಲ್ಲಿ ಹಾಕೊಂಡಿರಲ್ಲ ನಮ್ಮ ಯಜಮಾನ್ರು ಗಾಂಧಿ ಟೋಪಿ ಹಾಕಿರಿ. ಈ ಟೋಪಿಗೆ ಸಂದೇಶ ಏನು ಅಂತಂದರೆ, ಈ ಹೆಣ್ಮಕ್ಳು ಜಡಿ ಹಾಕೊಂಡು ಬಾಸ್ತಿರಲ್ಲ, ಜಡಿ ಹಾಕಿರಿಲ್ಲ, ಮೂರು ಬರ್ತಾವೆ. ಯಾಕೆ ಮೂರು ಬರ್ತಾವ? ಒಂದು ಗಂಗಾ, ಯಮುನಾ, ಸರಸ್ವತಿ, ಮೂರು ನದಿಗಳ ನೀರೇ ನಾರೆಯಾಗಿ ಈ ಬೈತಾಳಿ ತೆಗೆದಿರಲ್ಲ, ಅದು ಲಕ್ಷ್ಮಿಗೆ ದಾರಿಯಾಗಿ ಮನೆಗೆ ಬರಬೇಕು ಅಂತ ಇಲ್ಲಿ ಕುಂಕುಮ ಇಟ್ಕೊಂಡ್ರೆ ಇದು ನಮ್ಮ ಹಿಂದುತ್ವದ ದಾರಿ. ಅದಕ್ಕೆ ಈ ತಲೆ ತಣ್ಣಗೆ ಇರಲಿ ಅವ್ವ ಅಂತ ನಿಮ್ಮ ತಲೆ ಮೇಲೆ ದಂಡಿ ಹಾಕೋ ಬದಲಿ ಹಾಕ್ತಾರೆ. ದಂಡಿ ಹಾಕೋ ಕಾಲಕ್ಕೆ ಏನು ಮಾಡ್ತಾರೆ? ನಿಮ್ಮ ನಿಮ್ಮ ಹಣೆಗೆ ಮುಟ್ಟಿಸ್ತಾರೆ. ಯಾಕ? ಹಿರಿಯರಿಗೆ ಅಂತೇಳಿ. ಅಲ್ಲಿ ಅದು ದಂಡಿ, ಅಲ್ಲಿ ಅದು ನಿಮ್ಮ ತಲೆ ಮೇಲೆ ಹೊರಸೋ ಪ್ಯಾಂಡಿ ಅದು. ಇಷ್ಟು ದಿನ ನಾವು ಹೊತ್ತಿದ್ವ್ಯಾ, ನೀವು ಹೊರ್ರಿ, ನೀವು ಹೊರಿ, ನಿಮ್ಮ ತಲೆ ಮೇಲೆ ಹೊರಸೋ ಪೆಂಡಿ. ಅಂಥ ಪೆಂಡಿ ನಿಮ್ಮ ತಲೆ ಮೇಲಾದ್ರ ನಮ್ಮ ತಲೆ ಮೇಲೆ ಒಂದು ತೆಪ್ಪಿಗಿಟ್ಟಾರ ನೋಡ್ಯವ್ವ. ಮತ್ತು ಇದು ಅಂತ ಪೆಂಡಿ ಸತ್ತಾಗ ಹಿರೇ ಮಗ ಇಲ್ಲದ ಬಾ ಕರಿ ಅಂತ ತಂದೆ ಮುಂದೆ ಕುಂದಿಸಿ ಮಕ ನೋಡತ್ತ ಅವ್ನು ತಲೆ ಮೇಲೆ ತಂದು ಇಡ್ತಾರಿಲ್ಲ ಅವ್ನು. ಏನು ಇಡ್ತಾರಲ್ಲಿ? ಈ ತಲೆಗೆ ತಪ್ಪಿಗೆ ಹಾಕುವ ದೋತಕ ಏನಪ್ಪ ಅಂತಂದರೆ, ನಾವು ಹಿಂದೂ ಧರ್ಮದಲ್ಲಿ ಬಕ್ಕನೆತ್ತಿಲಿಂದ ಅಡ್ಡಾಡೋದಿಲ್ಲ, ಒಂದೇ ಮಾತು. ಸರಿ, ಮನುಷ್ಯನ ಪುರುಷತ್ವ ಕಮ್ಮಿ ಆಗತ್ತಾ, ತಲೆ ತಣ್ಣಗಿರಲಿ ಅಂತ ತಪ್ಪಿಗೆ ಹಾಕ್ತೀವಿ ವಿಜ್ಞಾನವಾಗಿ. ಎರಡನೇ ಮಾತು. ಮೂರನೇ ಮಾತು, ಈ ತಲೆಗೆ ತಪ್ಪಿಗೆ ಹಾಕುವುದರಿಂದ ಏನಪ್ಪ ಅಂದ್ರೆ ಯಾವ ಭಾವದಲ್ಲಿ ಕೂಡ ದೇವರಿಗೂ ಕೂಡ ಕಟ್ಟಲಾರದ ಶೃಂಗಾರದ ಬಾಸಿಂಗ ಇರೋದಿಲ್ಲವೋ ಹಾಗೆ ಬಾಲಕನಾಗಿ ಭಾರತ ದೇಶದಲ್ಲಿ ಹುಟ್ಟಿದೆಲ್ಲ, ಇದು ನಿನ್ನ ದೇಶದ ನಿನ್ನ ಮನೆತನದ ಭಾವರೂಪದ ಶೃಂಗಾರದ ಟೊಪ್ಪಿಗೆ, ಇದು ಬಂಗಾರದ ಟೊಪ್ಪಿಗೆ ಇದು. ಅದಕ್ಕೆ ನಿನಗೆ ತಲೆ ಮೇಲೆ ಹಿರಿತನದ ಟೊಪ್ಪಿಗಿರ್ಲಪ್ಪ ಅಂತ ಇದೊಂದು ಟೊಪ್ಪಿಗೆ ತಲೆ ಮೇಲೆ ಹಾಕ್ಕೊಂಡಿರ್ತೀವಿ ನಾವು. ಇವತ್ತು ಯಾಕೆ ಹಿಂಗೈತಿ ನಮ್ಮ ದೇಶಕ್ಕೆ? ನೀವು ಇನ್ನೂ ಎಷ್ಟೋ ಯುಗ ಹೋಗ್ರಿ ಹಿಂಗೆ ಇರ್ತೈತಿ, ಇನ್ನು ಎಷ್ಟೋ ದಿವಸಕ್ಕಲ್ಲಿ ಸೂರ್ಯ ಚಂದ್ರ ಇರೋ ತನಕ ಹಿಂಗೆ ಇರ್ತೈತಿ. ಒಂದು ವೇಳೆ ಸೂರ್ಯ ತಪ್ಪಿ ಪಶ್ಚಿಮಕ್ಕೆ ಮೂಡ್ತೀನಿ ಅಂತ ಹೊಂಟ್ರ ಅವನು ಹೊಳ್ಳಿ ಪೂರ್ವಕ್ಕೆ ಮೂಡಿಸುವಂಥ ದೇಶ ಏನಾದ್ರಿದ್ರೆ ಅದು ಭಾರತ ದೇಶ ಅಂತಲೇ ಇಟ್ಕೊಳ್ರಿ. ಜಗತ್ತಿನಾಗ ಎಷ್ಟೇ ಯುದ್ಧ ಭೂಕಂಪಗಳು ನಡೀಲಿ, ಅವು ಈ ವರ್ಷ ನಮ್ಮ ದೇಶಕ್ಕೆ ಬರೋದಿಲ್ಲ. ಕಳೆದ ಬಾರಿ ಒಂದು ಮಾತು ತಪ್ಪಾಗಿಬಿಡ್ತು. ಇಪ್ಪತ್ನಾಲ್ಕನೇ ತಾರೀಕು ರವಿವಾರ ಹಾವೇರಿಯಲ್ಲಿ ಕೊಟ್ಟಿದ್ದೆ, ಅದು ವಿಡಿಯೋ ಬಿಟ್ಟಿದ್ದಾರೆ ನೋಡಿ, ಹಾವೇರಿಯಲ್ಲಿ ಕೊಟ್ವಿ. ಅವತ್ತೇನು ಪ್ರಸಂಗ ಬಂದುಬಿಡ್ತು, ಅದು ಬುದ್ಧಿ ಮಳೆ ಹೆಂಗದವ, ಮುಂದಿನ ಹೆಂಗದವ ಅಂತ ಕೇಳಿಬಿಟ್ರು ಅವರು. ನಿಮ್ದು ಏನಾದರೂ ಕೇಳ್ರಿ ಸಂತೋಷ, ನಂಗೆ ತಿಟ್ಟಿಲ್ಲ. ಕೇಳಿದ ತಕ್ಷಣ ನಾಗಪಟ್ಟಣದ ತಮಿಳುನಾಡು ಭೂಕಂಪದಲ್ಲಿ ಆಗುತ್ತೆ, ಭಾಳ ಅಂದ್ರೆ ಇನ್ನು ಮೂರು ದಿವಸದಾಗ ಕೇರಳ ವಯನಾಡು ತತ್ತರಿಸಿ ಹೋಗಿಬಿಡುತ್ತೆ ಅಂತ ಅಂದ್ವಿ. ರವಿವಾರ ಕೊಟ್ವಿ, ಮಂಗಳವಾರ ಮುನಿಗೆ ಹೋತು. ಕಾರಣ ಅಲ್ಲಿ ನೂರ ಎಂಟು ಆಕಳನ ಕೊಂದು ಪೂಜೆ ಮಾಡಿದ ಪಾಪ ನೊಂದು ಭೂಮಿ ಸತ್ತು ಹೋಗ್ಬಿಡ್ತಾರೋ ಆ ನಾಡು ಉಳಿಯೋದಿಲ್ಲ ಅನ್ನೋದಕ್ಕೆ ಅಲ್ಲಿ ಸಾಕ್ಷಿ. ಒಂದು ನೂರ ಎಂಟು ಆಕಳನ್ನ ಗುಂಡಿಲಿ ಹೊಡೆದು ಸಾಯಿ ಹೊಡೆದಾರ ಆ ಜಗದಾಗ. ಅದನ್ನ ನೆನಪಿಟ್ಕೊಳ್ಳಿ ಮೊದಲ. ಅದಕ್ಕೆ ನಾವು ಬಿಡ್ತೀವೇನ? ನಾವು ಹಿಂದೂಗಳು ಮನುಷ್ಯರಾಗಲಿಲ್ಲ, ನಮ್ಮ ಮನುಷ್ಯರ ಕೈಲಿಂದ ಮಾಡೋಕ್ಕಾಗಲಿಕ್ಕರೂ ಕೂಡ ದೇವತೆಗಳಿಂದ ಮಾಡೋಕೆ ಹಚ್ತೀನಿ. ಒಂದು ದೇವತೆಗಳು ಮಾಡೋಕ್ಕಾಗಲಿಲ್ಲ ಅಂದ್ರೆ ಭೂಮಿನ ಎದ್ದು ನೆಲಕ್ಕೆ ಹೊಡೆದ ಲಗ ಹೊಡಿಬೇಕು ಮಗನ ಅಂದ್ರೆ, ಇಲ್ಲ ಭೂಕಂಪ ಆಗ್ಬೇಕು ಒಂದು, ಇಲ್ಲ ಪ್ರಳಯ ಆಗ್ಬೇಕು ಒಂದು, ಸರ್ವನಾಶ ಆಗಲಿ ಅಂತ ಹೇಳಿಬಿಟ್ಟು ಸಾಕು. ನಮ್ಮ ಹಿಂದುತ್ವ ಬದುಕಬೇಕು, ಜಗತ್ತು ಲಾಸ್ ಆಗ್ಬೇಕಂತ ಇಷ್ಟ ಒಂದು ಶರಣರ ವಾಕ್ಯ ಆದ್ರೆ ಸಾಕು, ಅದನ್ನ ಮಾಡೇ ತೀರ್ಬೇಕು ನಾವು. ಇದು ಭಾದ್ರಪದ ಪ್ರಾರಂಭ ಆಗಿದೆಯಲ್ಲ, ಈ ಭಾದ್ರಪದದಿಂದ ನಮ್ಮ ದೇಶದೊಳಗೆ ಸುಕ್ಕಾಲದ ಸುರಿಮಳೆ ಅಂದ್ರೆ ಇನ್ನು ಮುಂದೆ ಹಿಂಗಾರಿ. ನೀವು ರೈತರು ಏನಿದ್ರಿಲ್ಲ, ನಿಮಗೇನೈತಪ್ಪ ಈ ವರ್ಷ ಅಂತಂದ್ರೆ ಶೃಂಗಾರದ ಮಳೆ, ಬಂಗಾರದ ಬೆಳೆ, ಸಂಪತ್ತಿನ ಹೊಳೆ, ವಯ್ಯಾರದಿಂದ ಸುಖ ನೀ ತಿಳಿ, ಕೋಲಾರ ಜನ ಸಂಪತ್ತಿನೊಳಗೆ ನೀ ಇಳೆ. ರೈತರಿಗೆ ಈ ವರ್ಷ ಸಮೃದ್ಧಿ ಕಾಲ ಐತಿ. ಈ ಭಾದ್ರಪದದೊಳಗೆ ದೇಶದೊಳಗೆ ಸ್ವಲ್ಪ ಅರಿಷ್ಟ ಕಾಲ ಬರುತ್ತಾ. ಮೆಣಸಿನ್ಕಾಯಿ ಹಾಕ್ತೀರಿ ಈ ಕಡೆ ಗುಲಾಬಿಯ ತಾಯಿ ನೀನಾರು ಕಾಯಿ, ಒಣ ಮೆಣಸಿನಕಾಯಿ ಒಂದು ಲಕ್ಷ ರೂಪಾಯಿಗೆ ತನ ಮಾರ್ತೀನಿ ನೋಡಿ ನೀ ಕಾಯಿ ಅಂತ. ಮೆಣಸಿನಕಾಯಿ ನವಣಿ ಹಾಕಿದವನು ಬವಣಿ ಕಳೆದು ಹೋಗುತ್ತಂದ್ರೆ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ನವಣಿ ಮಾರ್ತೈತೆ, ನವಣಿ ಹಾಕ್ಬೋದು. ಜೋಳ ಹಾಕಿದವ್ ತೋಳಗಲ್ಲಿ ಎತ್ತನ ಶ್ರೀಮಂತನಾಗ್ಬೋದು. ಅಗಸಿ ಹಾಕಿದವರು ಬಾಳೆ ಅಗಸಗಾಸಿ ರೊಕ್ಕ ತರ್ತನ ಬಿತ್ತಬೋದು.
ಈ ವರ್ಷ ಹಿಂಗಾರಿ ಹಿಂದೆ ಅನ್ಬ್ಯಾಡ್ರಿ, ಮುಂಗಾರಿ ಮುಂದೆ ಅನ್ಬ್ಯಾಡ್ರಿ. ನಿಮ್ಮ ಒಂದು ಸಂಪತ್ತಿಗೆ ರೈತನೇ ಶ್ರೀಮಂತ. ಜೊತೆಗೆ ನಮ್ಮ ಭಾರತ ದೇಶ ಈ ವರ್ಷ ನೆರೆಯ ಹತ್ತು ರಾಷ್ಟ್ರಗಳಿಗೆ ಸಾಲ ಕೊಡುವ ಶ್ರೀಮಂತ ರಾಷ್ಟ್ರ ಆಗುತ್ತಂದ್ರೆ ಅದು ರೈತ ಮಾಡಿದಂಥ ಹೈನುಗಾರಿಕೆಯ ಸಂಪತ್ತಿನಿಂದ ನೆರೆಯ ರಾಷ್ಟ್ರಗಳು ಶ್ರೀಮಂತರಾಗ್ತಾವೆ. ನಮ್ಮ ಭಾರತ ದೇಶ ರಫ್ತು ಮಾಡುತ್ತೆ, ಶ್ರೀಮಂತರಾಗುತ್ತೆ. ಇಂಥ ಒಂದು ರೈತರಿಗೆ ಸುಕ್ಕಾಲ ಐತಿ. ಈ ಭಾದ್ರಪದದಲ್ಲಿ ಯಾವ ಅಡೆತಡೆಗಳಿಲ್ಲ, ಆಶ್ವೀಜದಲ್ಲಿ ಯಾವ ಅಡೆತಡೆಗಳಿಲ್ಲ. ಆದರೆ ಕಾರ್ತಿಕ ಮಾರ್ಗಶಿರದಲ್ಲಿ ಏನೋ ಒಂದು ಲೋಪದೋಷ ಬರ್ತಾವಪ್ಪ ಅಂದ್ರೆ ಈ ಕಾವಿ ಹಾಕಿದ ಸಂತರು, ಈ ಮಹಾಂತರು, ಶರಣರು, ಸಂತರು ಬರ್ತಾರಲ್ಲ, ಇವ್ರಿಗೆ ಕೆಟ್ಟಗಾಲ ಐತಿ. ಇವಕ್ಕೆ ಯಾಕೆ ಕೆಟ್ಟಗಾಲ ಐತಂದ್ರೆ ಇವ್ರು ನೆಟ್ಟಗೆ ನಡೆದಿದ್ರೆ ಅದು ಕೆಟ್ಟಗಾಲ ಬರ್ತಿದ್ದಿಲ್ಲ. ಮತ್ತು ಇವರು ನಾನು ಇಲೆಕ್ಷನ್ ನಿಂದಿರ್ತೀನಿ, ನಾನು ಇಲೆಕ್ಷನ್ ನಿಂದಿರ್ತೀನಿ ಅಂತೇಳಿ ಮತ್ತು ಇವರು ಬಂದ್ರಲ್ಲ, ಇವರು ಮತ್ತೆ ಭಕ್ತರು ತಿನ್ನಿಸಿದ ತಿಂಡಿ ಹೆಚ್ಚಾಗಿ ಇಲೆಕ್ಷನ್ ನಿಂದ್ರಕ್ಕೆ ಹೋದ್ರ ಅಂತ ಕೇಳ್ತಾರನ ಅವರು. ಮಾನ ಮರ್ಯಾದೆ ಕೂಡ ಹೋಗ್ತೈತಿ. ಯಾಕೆ ನಾ ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಹೌದು, ಯಾಕೆ ನಾನು ಯಾವುದೋ ರಾಜಕಾರಣಿ ಕೂಡ ಒಂದು ರೂಪಾಯಿ ಇಸ್ಕೊಳ್ಳವಲ್ಲ, ನಾನು ಯಾವ ರಾಜಕೀಯ ಪಾರ್ಟಿಗೂ ಹೋಗವಲ್ಲ. ಮೇಲಾಗಿ ನಾನು ಒಂದು ತಗಡಿನ ಮನ್ಯಾಗ ಇರವ, ಯಾವತ್ತಿನ ಬೆಂಚ್ ಚಪ್ಪರಿಸಿ ನಾ ದೊಡ್ಡ ಮಟ್ಟ ಕಟ್ಟಿ ಬಾ ನನಗೊಂದು ಹತ್ತು ಕೋಟಿ ಕೊಡಂತ ಮಾಲಿ ಹೋಗೋದು ಅವ್ನ ಆಟ ಬೀಳಿಸೋ ಕೆಲಸ ನನ್ನ ಮುಂದೆ ಇಲ್ಲ. ಬದುಕಬೇಕಾಗಿತ್ತಂದ್ರೆ ನೆಟ್ಟಗೆ ಪೂಜೆ ಮಾಡ್ಕೊಂಡು ಸಟ್ಟ ಸ್ವಾಮಿಗಳಾಗಿ ಭಕ್ತರ ಮುಂದೆ ಕುಂದ್ರಾಕ ಕಲೀರಿ, ಬಂದ ಭಕ್ತನ ಭವನೆಯನ್ನು ಕೇಳಕ್ಕೆ ಕಲೀರಿ. ಅದನ್ನು ಅದನ್ನು ಬಿಟ್ಟು ಎ ಸಿ ಕಾರ್ನ್ಯಾಗ ಕುಂತ್ಕೊಂಡು ನಾನು ಇಲೆಕ್ಷನ್ ನಿಂದಿರ್ತೀನಿ ಅಂತೇಳಿ ಇಲ್ಲದ ಪಾರ್ಟಿ ಬೆನ್ನು ಹತ್ತಿ ನಾವು ಹೋದ್ರೆ ಅದು ಸ್ವಾಮಿಗಳು ಕಿಮ್ಮತ್ತನಲ್ಲ, ಸ್ವಾಮಿಗಳು ಮರ್ಯಾದೆನಲ್ಲ. ನೀ ರಾಜಕಾರಣ ನಿನ್ನ ಕೆಲಸ ನೀ ಮಾಡು, ಭಾಳ ಸಂತೋಷ. ನೀವು ಒಳ್ಳೇದು ಮಾಡ್ತೀಯ ಅಂದ್ರೆ ನಿನ್ನ ಕರೆದು ದುಬ್ಬ ಚಪ್ಪರಿಸೋ ಕೆಲಸ ನಮ್ಮದು ಮಠದ ಆಗ್ಬೇಕು. ಆ ರಾವಣ ಮುಂದೆ ಹೋಗಿ ನಾವು ನಿಂದಿರಬಾರ್ದು. ಅದಕ್ಕೆ ಸ್ವಾಮಿಗಳಿಗೆ ಈ ವರ್ಷ ಸ್ವಲ್ಪ ಕೆಟ್ಟ ಕಾಲಗಳು ಬರ್ಲಿಕ್ಕೆ ಹತ್ತಾವ. ಮತ್ತು ಕಾರಜೋಳ ತಪ್ಪು ತಿಳ್ಕೊಬೇಡ ನೀನು. ಯಾಕೆ ನಾನು ಸಭಾದಾಗ ಹೇಳೋ ಸು ಭಾಳ ನಂದು, ಯಾರಿದ್ರೆ ನಾ ಎದುರೆದ್ರ ಬೈಯೋ ಸ್ವಭಾವ ನಂದು. ಅಂದ್ರೆ ಇದ್ದದ್ದು ಇದ್ದಂಗೆ ಹೇಳವ ನೀಟ್ಗ. ಆ ದಿಶೆಯೊಳಗೆ ಮುಂದೆ ಈ ಸ್ವಾಮಿಗಳನ್ನ ಕಾರ್ತಿಕ ಆಶ್ವೀಜ ಸ್ವಲ್ಪ ಕಂಟಕಗೊಂಟು ನಂತರ ಮಾರ್ಗಶಿರ ಮಾಸದೊಳಗೆ ಈ ದೇಶವನ್ನು ಯಾರು ರಕ್ಷಣೆ ಮಾಡ್ತಾರಂದ್ರೆ ಒಂದು ಸಂಘ ಶಕ್ತಿ, ಒಂದು ಸಂತ ಶಕ್ತಿ. ಭಾರತದ ನಮ್ಮ ಮಹಿಳಾ ಪತಿವ್ರತ ಸ್ತ್ರೀಯರು ಕೂಡ ನಮ್ಮ ದೇಶವನ್ನು ಮುನ್ನಡೆಸ್ತಾರೆ ಅಂತ ಒಂದು ಶಾಶ್ವತವಾದ ಶಕ್ತಿ ನಮಗಿರ್ತೈತೆ. ಮುಂದಿನ ಚುನಾವಣೆಗೆ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಣ ಹೆಂಗಾಗುತ್ತೆ ಅಂತಂದರೆ, ಇದೇ ನಿಮ್ಮ ಕೊಲ್ಲಾರದೊಳಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬ್ಯಾಸಿಗೆ ಬರ್ತೈತಲ್ಲ, ಆ ಸಮಯದೊಳಗೆ ನಿಮ್ಮ ಕೊಲ್ಲಾರದೊಳಗೆ ಇಬ್ಬರು I A S ಪಾಸಾಗಿ ಹೊರಗೆ ಬರ್ತಾರೆ, ನೆನಪಿಟ್ಕೊಂಡಿರಿ. ಶಿಕ್ಷಣದೊಳಗೆ ನಾಲ್ಕು ಜನ ಪಿ ಎಸ್ ಐ ಆಗಿರ್ತಾರೆ, ಇದು ನಿಮ್ಮ ಕೊಲ್ಲಾಪುರ ನಗರದೊಳಗೆ ಪಿ ಎಸ್ ಐ ನಾಲ್ಕು ಜನ ಆಗ್ತಾರೆ. ಜೊತೆಗೆ ಈ ವರ್ಷ ನಿಮ್ಮ ಕೊಲ್ಲಾಪುರ ಈ ಕೊಲ್ಲಾರ ಗ್ರಾಮಕ್ಕೆ ಒಂದು ವಿಶೇಷವಾದ ಕೀರ್ತಿಯ ಸ್ಥಾನಮಾನ ಒಂದು ಬರೋ ಯುಗಾದಿ ಒಳಗಾಗಿ ಬರ್ತೈತೆ. ಅದು ಹೆಂಗೆ ಬರ್ತೈತೋ ನನಗೆ ಗೊತ್ತಿಲ್ಲ, ಬಂದಾಗ ನೀವು ನೋಡಿ ಹೇಳ್ಬೇಕಷ್ಟೇ ಕೆಲಸ.
ಅದರ ಜೊತೆಗೆ ಮುಂದೆ ಈ ರಾಜಕೀಯ ಪರಂಪರೆ ನಮ್ಮ ಬೆಳ್ಳುಬ್ಬಿಯ ಮನೆತನಕ್ಕೆ ಹೆಂಗೈತಪ್ಪ ಅಂತಂದರೆ, ಹೆಂಗೆ ಆಕಾಶದಲ್ಲಿ ನಕ್ಷತ್ರಗಳು ಮೂಡ್ತವೆ, ಹೆಂಗೆ ಭಾನುವಿನಲ್ಲಿ ಸೂರ್ಯ ಮಾಡ್ತಾನೆ, ರಾತ್ರಿ ಹೊತ್ತು ಚಂದ್ರ ಮೂಡ್ತಾನೆ, ಹಗಲಿ ಹೊತ್ತು ಸೂರ್ಯ ಬೆಳಕು ಕೊಡ್ತಾನೆ, ಹಂಗೆ ಸೂರ್ಯ ಚಂದ್ರ ಇರೋ ತನಕ sk bellubbi ಕೋಲಾರದೊಳಗೆ ನೀ ರಾಜಕಾರಣಿ ಮನೆತನಕ್ಕೆ ಒಂದು ಉಬ್ಬುಬ್ಬಿ ಅಲ್ಲ, ದೊಡ್ಡ ದೊಡ್ಡ ಶ್ರೀಮಂತರ ಗೊಬ್ಬಿಯಾಗಿ ಬದುಕತೀಯ, ನಿನ್ನ ಮನೆತನ ರಾಜಕೀಯ ಕ್ಷೇತ್ರ ಆಗ್ತೈತಿ. ಇದು ಶಾಶ್ವತವಾಗಿ ಅಂತ ಮಾತನ್ನು ಹೇಳ್ತಾ, ಇವತ್ತ ನೀವೇನು ಭಜನೆ ಹಾಡಕ್ಕೆ ಮಾತೇ ಹುಟ್ಟಿದ್ದು ಹೊಲೆ ಮನೆ, ಬಿಟ್ಟೊಂಟಿ ಕಾಯಿ ಮನೆ, ಎಷ್ಟಿದ್ದರೇನಿದು ಖಾಲಿ ಮನೆ, ವಸ್ತಿ ತಿರುಗುವ ಮನೆ, ಗಸ್ತಿ ತಿರುಗುವ ಮನೆ, ಶಿಸ್ತಿಲಿ ಇರೋದು ಶಿವನ ಮನೆ, ಆ ಸ್ಮಶಾನ ಮನೆ ಸ್ವಚ್ಛ ಮಾಡಿರಲ್ಲಪ್ಪ, ಇದು ನಿಮ್ಮ ಕೋಲಾರದ ದೇವತಾ ಮನೆ. ಅಂಥ ಸ್ಮಶಾನದೊಳಗೆ ಆ ಹೆಣ್ಮಗಳು ಮಕ್ಕೊಂಡ್ಲು. ಮುಂದೆ ಹೊಟ್ಟೆ ಮತ್ತೆ ಎರಡು ಮಳೆ ಚಲೋ ಆಗ್ತವೆ. ಸ್ವಾತಿ ಮಳೆ ಕೊನೆ ಮಳೆ ಆಗುತ್ತೆ, ಅಲ್ಲಿಂದ ಮುತ್ತಿನಂಥ ಬೆಳೆ ಬರುತ್ತೆ. ಆವಾಗ ಸ್ವಲ್ಪ ರಾಜಕೀಯದ ಏರುಪೇರುಗಳು ಆಗ್ತವೆ. ಮತ್ತು ಈ ಕರ್ನಾಟಕದ ಏನಾಗುತ್ತೆ ಅಂತ ಕೇಳಿರಿ, ಮತ್ತೆ ಗೊತ್ತು ಮಕ್ಳು ನೀವು, ಅದು ಹಾಳಾಗಿ ಹೋಗ್ಲಿ, ನಮಗೆ ನಾವು ಕೈ ಕೋರ್ಟ್ನಾಗ ಐತದು, ನಾವು ಮಾತಾಡಕ್ಕೆ ಬರೋದಿಲ್ಲ, ಹೌದಿಲ್ಲ? ನಿಮಗೂ ಗೊತ್ತೈತೆ, ಹೌದಿಲ್ಲ? ಹ್ಞೂ, ಕೋರ್ಟ್ನಾಗ ಇದ್ದಾಗ ನಾವೇನು ಹೇಳಕ್ಕೆ ಬರೋದಿಲ್ಲ, ಅದು ಅವ್ರು ಮಾತಾಡಲಿ, ಅವ್ರ ಹಣೆ ಬರ. ಯಾಕಂದ್ರೆ ಮಾಡಿದ್ದೂ ಮಾರಾಯ ಅಂತ ನಾವೇನು ಮಾಡೋಕ್ಕಾಗೋದಿಲ್ಲ, ಮಾಡಿದ್ದೂ ಮಾರಾಯ. ಇನ್ನೀ ಮಾಡಿದ್ರು ನಿಂದ, ನಾ ಮಾಡಿದ್ರು ನಂದ. ಆದರೆ ಒಂದು ಬದಲಾವಣೆ, ಸ್ವಲ್ಪ ಸಂಘರ್ಷ ಇದೆ, ಆ ಮಾತು ಬೇರೆ. ಮುಂದೆ ನಮ್ಮ ರಾಜ್ಯ, ನಮ್ಮ ದೇಶ ಒಂದು ಪ್ರಗತಿಯ ಪಥದಲ್ಲಿ ನಡೀತಾ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಹೋಗುತ್ತೆ ಅಂದರೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸೋದಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಿ ಹೋಗಿ ನಿಲ್ಲಿಸ್ತಾನೆ ಏಪ್ರಿಲ್ ತಿಂಗಳಲ್ಲಿ. ಜೊತೆಗೆ ಭಾರತ ದೇಶ ಎತ್ತರ, ಫ್ರಾನ್ಸ್ ಗೆಳೆತನ ಹತ್ತಿರ, ಭಾರತ ದೇಶ ಎತ್ತರ, ಇಂಡೋನೇಷ್ಯಾ ಹತ್ತಿರ, ಜೊತೆಗೆ ಭಾರತ ದೇಶ ಎತ್ತರ, ಅಮೆರಿಕ ಗೆಳೆತನ ಹತ್ತಿರ, ಜೊತೆಗೆ ಭಾರತ ದೇಶ ಎತ್ತರ, ರಷ್ಯಾ ಹತ್ತಿರ. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಯೊಳಗೆ, ಎರಡು ಸಾವಿರದ ನಲವತ್ತೇಳು ಇಸ್ವಿಯೊಳಗೆ ಭಾರತ ದೇಶ ಅಷ್ಟೇ ಅಲ್ಲ, ಪ್ರಪಂಚದ ಮುನ್ನೂರ ಐವತ್ತು ರಾಷ್ಟ್ರಗಳಲ್ಲಿ ಒಂದು ನೂರ ಎಪ್ಪತ್ತೈದು ರಾಷ್ಟ್ರಗಳು ಹಿಂದೂ ರಾಷ್ಟ್ರಗಳಾಗಿ ಪರಿಣಾಮ ಆಗಿಬಿಟ್ಟಿರುತ್ತೆ. ಇದು ಒಂದು ಆಶ್ಚರ್ಯವಾದ ಸಂಗತಿ ಹೇಳಿಕೆ. ಈ ಹೇಳಿಕೆ ಕಳೆದ ಬಾರಿ ನಾನು ರನ್ನ ಬೆಳಗಲಿ ಬಂದಿದ್ದೆ. ನಿಮ್ಮ ಒಂದು ದಿವಸ ಒಂದೆಲ್ಲರ ಆ ಸ್ಮಶಾನ ಸ್ವಚ್ಛ ಐತಿ, ಮುಳ್ಳು ಕಟ್ಟೆ ಅದಾವಿಲ್ಲ. ಆ ಸ್ಮಶಾನದೊಳಗೆ ನಾವು ಒಂದು ಹತ್ತು ದಿವಸ ಪ್ರವಚನ ಹಚ್ಚಿದ್ರೆ ಹೆಂಗಾಗತ್ತಾ? ಹಾಂ ಮಾಡ್ತೀರಿ? ಆ ಸ್ಮಶಾನದೊಳಗೆ ಹೇಳೋಣ ಹತ್ತು ದಿವಸ ಪ್ರವಚನ. ಅವು ದೆವ್ವ ನಮ್ಮ ಮ್ಯಾಲಾರ ಮಕ್ಕೊಳ್ಳಿ, ನಾವು ದೆವ್ವದ ಮ್ಯಾಲಾರ ಮಕ್ಕೊಳ್ಳಿ. ಸುನಲ್ಲಿ ಇನ್ನೂ ಭಯ ಆತನ್. ನೀವು ನಿಜವಾಗಿ ಕೊನೆಯ ಮಾತು ಹೇಳ್ತೇನೆ, ಹೇಳ್ಬೋದಾ? ನಡೀತೈತಿ. ಕೊನೆಯ ಮಾತು ಏನು ಅಂದರೆ, ಗುದ ಗುಯ್ಯ ನಾಭಿ ಮಣಿಪೂರಕ ವಿಶುದ್ಧಿ ಆಗ್ನೇಯ ಶಿಖಾ ಬ್ರಹ್ಮರಂಧ್ರ. ಹುಟ್ಟಿದಾಗ ಕೂಸಿನ ನೆತ್ತಿ ಪುಳು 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 ಅಂತಿರ್ತೈತಿ ಆರು ತಿಂಗಳ ತನಕ. ಅದಕ್ಕೆ ಎಣ್ಣೆ ಹಾಕಿ ಗಟ್ಟಿ ಮಾಡಿ ಗಟ್ಟಿ ಮಾಡಿ ಮೆತ್ತಿರಲ್ಲ. ಹಂಗೆ ಮನುಷ್ಯ ಸತ್ತಾಗ ಈ ಅಳ್ನೆತ್ತಿ ಮತ್ತೊಮ್ಮೆ ಪುಳು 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 ಅಂತ ಐತದು.
ಅದಕ್ಕೆ ಏನಂದ್ರು? ಜೀವಂತ ಸಮಾಧಿ ಅಂದರು. ಹಂಗೆ ಜೀವಂತ ಸಮಾಧಿ ಸತ್ತಂತ ಆತ್ಮಗಳಂದರೆ ಅವು ನಮ್ಮ ಹಿಂದೂ ಧರ್ಮದ ಸನಾತನಿ ಸಂಸ್ಕೃತಿಯ ವೀರಶೈವ ಲಿಂಗಾಯತರ ಆತ್ಮದ ಪ್ರತೀಕಗಳೇ. ಅಲ್ಲಿ ದೇಹ ಹೋಗದೀವಿ, ದೇಹ ಹೋಗೋದಿಲ್ಲ, ಲಿಂಗ ಹೋಗದೀವಿ. ಮತ್ತು ಆ ಲಿಂಗ ನಮಸ್ಕಾರ ಮಾಡಕ್ಕೆ ಹೋಗೋದು ನಮ್ಮದೇನು ತಪ್ಪೈತಪ್ಪ? ಅದು ಸ್ಮಶಾನ ಅಲ್ಲ, ಕೊಲ್ಹಾಪುರ ಈ ಕೊಲ್ಹಾರ ಗ್ರಾಮದ ಊರ ದೇವಸ್ಥಾನ ಅಂತ ನಾವು ಹೋಗಿ ಕುಂತು ಪ್ರವಚನ ಮಾಡಕ್ಕೆ ಅಡ್ಡಿ ಇಲ್ಲ. ಅಲ್ಲಿ ಮಗ್ಳೊಬ್ಬ ಕುಂತು ಮತ್ತೆ ಬಿಗದ ಕೈ ಬಿಗದ ಕೈ ಬಿಗದ ಕೈ ಅಂದಾಕಿ. ಆಚೆ ಕಡೆ ಮಗ್ಳಿದ್ದಾವ ಕುಂಬಳಕಾಯಿ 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 ಅಂದ. ಇವರಿಬ್ಬರು ನಡುವೆ ಎದ್ದು ಬಂದು ಹೊರಗೊಬ್ಬ ಶೆಕೆ ಹೊಡ್ಕೊಂತ ಲೇ ಯಾಕೆ ಲೇ ಪುಣ್ಯಾತ್ಮ ಇಲ್ಲಿ ಯಾಕೆ ಕುಂತಿ ಅಂದ. ಯಾಕಂದ ಅಲ್ಲೊಬ್ಬ ಒಳಗೆ ಕುಂತು ಬೀಗದ ಕೈ ಅಂತಿದ್ದ, ಇಲ್ಲೊಬ್ಬ ಕುಂಬಳಕಾಯಿ ಅಂತಿದ್ದ ಅಂದ. ಲೇ ಅವ್ರ ಮೂರನೇದು ಅವ್ರ ಮಗಲ್ ಮಗ್ಲಿರೋ ಸಮಾಧಿನ ನಂದು, ಅವ್ರ ಕಾಟ ಕೇಳಾರ್ದಕ್ಕೆ ಇಲ್ಲಿ ಹೊರಗೆ ಬಂದು ಎದ್ದು ಕುಂತಿನ ಅಂತ. ಗದ್ದಿಗೆಗಳು ಅದರಲ್ಲಿ ಇರುವಂಥ ಶಕ್ತಿ ನಿಮಗೆ ಗೊತ್ತಿಲ್ಲ. ಒಬ್ಬ ಗೃಹಸ್ಥನು ಕೂಡ ಶಿವಯೋಗಿ, ಒಬ್ಬ ಸ್ವಾಮಿಯು ಕೂಡ ಶಿವಯೋಗಿ. ಈ ಸನ್ಯಾಸಿಗಳದ್ರಲ್ಲಿನ್ನ ಅವ್ರಿಗೆ ಮುಕ್ತಿ ಇಲ್ಲ, ಅವ್ರು ರಾಕ್ಷಸ ಆಗಿರ್ತಾರೆ, ನೆನಪಿಟ್ಕೋರಿ. ಗದ್ಗಿಗೆ ಹೋಗಿ ಕಾಯಿ ಹೊಡಿತೀರಲ್ಲ ನೀವು, ಅವ್ರು ರಾಕ್ಷಸರ ಗದ್ದಿಗೆ ಅವು. ಯಾಕೆ ಅವು ವಿಭೂತಿ ಸಂಸಾರನ ಕಂಡಿಲ್ಲ, ಇತ್ತಾಗ ಸತ್ತಿಲ್ಲ ಸುಡ ಕಂಡಿಲ್ಲ ಅಂತ ಬೈತಿರಿಲ್ಲ ನೀವು. ಹಂಗೆ ಇಲ್ಲಿ ಮೊದಲ ಸನ್ಯಾಸಿ ಆಗವ ಸಂಸಾರಿ ಆಗ್ಬೇಕು, ಸಂಸಾರ ಅನುಭವಿಸ್ಬೇಕು. ಇಪ್ಪತ್ತೈದು ವರ್ಷ ಗಂಡ ಹೆಂಡತಿ ಗುದ್ದಾಡ್ಲಾರ್ದಂಗೆ ಒಂದ ಮನೆಯಾಗಿದ್ದು ತಪಸ್ಸು ಮಾಡಿದ್ರಂದ್ರೆ ಅದು ಏನು ಸಂಸಾರ ಅಲ್ಲ, ಅವನೇ ಧನ್ಯೋ ಗೃಹಸ್ಥನ ತಪಸ್ಸು ಪುಣ್ಯಾತ್ಮ. ಅವನ ಮೀರಿ ನಾ ಹೋಗಿ ಸನ್ಯಾಸಿ ಹಾಕಿನಂದ್ರೆ ಸಾಧ್ಯನೇ ಇಲ್ಲ. ಒಬ್ಬ ಗೃಹಸ್ಥ ಹೆಣ್ಮಗಳು ಶಾಪ ಕೊಡ್ತಾಳಂದ್ರೆ ಅವ ಸನ್ಯಾಸಿ ನಿಂತಿದ್ದಪ್ಪ ಅಂದ್ರೆ ಅಲ್ಲಿ ಹತ್ತಂಗಿಲ್ಲ, ಅಲ್ಲ ಅಲ್ಲ ಅಂತ. ಅದಕ್ಕೆ ಯಾವುದು ಧನ್ಯೋ ಗೃಹಸ್ಥ ಅಂದಾರ, ಧನ್ಯೋ ಸನ್ಯಾಸಿ ಅಂದಿಲ್ಲ. ಅಂಥ ಪುಣ್ಯಾತ್ಮರ ಸಮಾಧಿ ಮೇಲೆ ನಾವು ಹೇಳಿದರೆ ಆ ಆತ್ಮಗಳಿಗೂ ಮೋಕ್ಷ ಆಗತ್ತಾ, ನಿಮಗೆ ಕೇಳೋ ಜನ್ಮಕ್ಕೂ ಪಾವನ ಆಗತ್ತಾ. ಆವಾಗ ಬ್ಯಾಸಗಿ ಟೈಮ್ನೊಳಗೆ ಸಾಯಂಕಾಲ ಈ ವ್ಯವಸ್ಥೆಯನ್ನು ನಮ್ಮ ಗ್ರಾಮದ ಜನತೆ ಮಾಡ್ತೀರಿ, ಮಾಡೋಣ. ಭಾಳ ಸಂತೋಷ, ಭಾಳ ಸಂತೋಷ. ಒಂದು ಹತ್ತು ದಿವಸ ಹನ್ನೊಂದು ದಿವಸ ಅಲ್ಲಿ ಪ್ರವಚನ, ಪಕ್ಕದ ಊರಿಗೆ ಮುಂಜಾನೆ ಪಥ ಸಂಚಲನ ಪಾದಯಾತ್ರೆ ಆಗಬೇಕು. ಯಾವ ಗ್ರಾಮ ಇರ್ತಾವೆ ಆ ಗ್ರಾಮಕ್ಕೆ ಪಾದಯಾತ್ರೆ ಮಾಡೋದು. ಯಾಕೆ ಪಾದಯಾತ್ರೆ ಮಾಡೋದಂದ್ರೆ ಆ ಊರೊಳಗೆ ಏನು ಸಂಸ್ಕಾರ ಕಲ್ತಿಲ್ಲ, ಅಡ್ಡಾಡಿರ್ತಾಳೆ. ಆ ಮನೆ ಮುಂದೆ ಹೋಗಿ ಸುಮ್ಮನೆ ಜಯಘೋಷ ಮಾಡಿ ಕೈ ಮುಗಿದು ಬಂದ್ಬಿಟ್ರೆ ಅವಾಗ ಕದ ತೆಗೆದು ಬಂದು ಅವ್ ನಮಸ್ಕಾರ ಮಾಡ್ಬೇಕನವ. ಅವನ ಮನೆ ಮುಂದೆ ಕಾಡಿ ಯಾರಿಲ್ಲ, ನಾವಾಗ ಕಸ ಹೊಡೆದು ನೀರು ಹಾಕಿ ಬಂದ್ಬಿಡ್ಬೇಕು. ಅಂದ್ರೆ ಮರುದಿವ್ಸ ತಾನ ಕಲಿ ತನಕ ಕಸ ಹೊಡೆಯಕ್ಕ. ಇಂಥ ಸಂಸ್ಕಾರ ಕಲಿಸೋ ಪಥಯಾತ್ರೆ ಮಾಡೋಣ. ಆ ಸ್ಮಶಾನದೊಳಗೆ ಹತ್ತು ದಿವಸ ಒಂದು ಪ್ರವಚನ ಮಾಡೋಣ. ಇಷ್ಟು ಸಾಕು. ನಡುವೆ ಡಗ್ಗಾಳ ನೋಡಿ, ಬಗ್ಗೆ ನೋಡಿ ಈಚೆ ಅಲ್ಲೇ ಈ ಹಸಿರು ಸೀರೆ ಪಕ್ಕದಲ್ಲೇ ಅಲ್ಲೇ. ಹಾಂ, ನೀನೇ ನೀನಮ್ಮ, ಹಾಂ ನೀನ ನೀನ ಕೋಣ ಹಾಕಿದಲ್ಲ, ಹಾಂ ಹಾಂ ನಿನ್ನ ಏನು ನಿನ್ನ ಮಗನ ಒಂದು ಬಯಕೆ ಇತ್ತಲ್ಲ ಆಕೈತಿ. ಕಾಲಜ್ಞಾನ ಅಂದ್ರೆ ಏನು, ಅದೇನು ದೊಡ್ಡ ಇದು ಅಂತ ಹೊತ್ತಿಗೆ ಅಂತಲ್ಲ, ಅವು ಎಲ್ಲ ನಾವು ಬರಂಗಿಲ್ಲ. ನಿಮಗೆ ಏನು ಬೇಕು ಎದರ ಎದರ ಉತ್ತರ, ಎದರ ಎದರ ಪ್ರಶ್ನೆ, ಇಲ್ಲೇ ಡ್ರಾ ಇಲ್ಲೇ ಬಹುಮಾನ.
ಸುಳ್ಳಾತು ಥೂ ನಿಮ್ಮವನು ಸ್ವಾಮಿ ಅಂತ ಬೇರೆ, ಸತ್ಯ ಆಗಿತ್ತು ದೊಡ್ಡ ಆತದೀಯಪ್ಪ ಅಂತ ದೂರದಿಂದ ನಮಸ್ಕಾರ ಮಾಡೋಗ್ರಿ, ದಕ್ಷಿಣ ಕೊಡಬೇಡ್ರಿ. ಅದ ಒಂದು ದಕ್ಷಿಣ ನಿಮ್ಮ ಮನೆ ಮುಂದಿರೋ ಬಡ ಗುಡಿಸೋದೊಳಗೆ ಒಬ್ಬ ಹುಡುಗ ಹಂಗೆ ಹರ್ಕೊಂಡು ಅಡ್ಡಾಡ್ತಾನಂದ್ರೆ ಅವಾಗ ಅಂಗಿ ಚುಣ್ಣ ಕೊಡ್ಸು, ಅವಾಗ ಪಾಟಿ ಪೆನ್ಸಿಲ್ ಕೊಡ್ಸು, ಅವ್ನ ಮನೆ ಉದ್ಧಾರ ಆಕತಿ. ದೊಡ್ಡ ದೊಡ್ಡ ಸ್ವಾಮಿಗಳು ಶ್ರೀಮಂತರ ಮಠಕ್ಕೆ ಹೋಗಿ ರೊಕ್ಕ ರೂಪಾಯಿ ಕೊಟ್ಟು ಹುಡುಗನ ಅಲ್ಲಿಟ್ಟು ಬರಬೇಡ. ನೀ ಹಡದಿ ಅಂದ್ರೆ ನಿನ್ನ ಮಗನ ಓದಿಸೋ ಯೋಗ್ಯತೆ ಇಲ್ಲಂದ್ರೆ ಆ ಮಠಕ್ಕೆ ಯಾಕೆ ಸೇರ್ಸಕ್ಕೆ ಹೋಗ್ತೀವಿ ಬೋಳಿ ಮಗನ? ನಿನ್ನ ಮಗನ ನೀ ಮುಂದೆ ಇಟ್ಕೊಂಡು ಓದಿಸಿ ತಾಕತ್ತು ಮಾಡಿ ಹೆಂಗೆ ಹೋಗಿ ನಿನ್ನ ಮಗ ದಡ್ಡ ಅದನಂತ ಸಾಲ್ಯಾಗ ಪಾಟನ್ನು ಬಡ್ದು ಊರಿಗೆ ಕಳಿಸಿದ್ರ ಅದ ಮಗಳ ತಾಯಿ ಅವ್ನ ಮಗನ ಕರ್ಕೊಂಡು ದಡ್ಡ ಅಂದ್ರೆ ಅದು ನಾ ಮಸ್ತರ ಬಾ ನನ್ನ ಮಗನ ನಿನ್ಯಾಕೆ ದಡ್ಡಕ್ಕಿ ಅಂತ ಅವ್ನ ಹಿಡ್ಕೊಂಬಂದು ತಿದ್ದಿ ಓದಿಸಿ ಕೈ ಬಿಟ್ರ ಹೊಳ್ಳಿ ಏನಾದ ಜಗತ್ತಿಗೆ ಈ ಲೈಟ್ ಹಚ್ಚಿರಿ, ಮೈಕ್ ಹಚ್ಚಿರಿ, ಎಲ್ಲ ಲೈಟ್ ನೋಡ್ತೀರಿ, ಏನಾದವ ಲೈಟ್ ಕಂಡು ಹಿಡಿದಂಥ ಥಾಮಸ್ ಅಲ್ವಾ ಎಡಿಸನ್ ಅನ್ನುವಂಥ ವಿಜ್ಞಾನಿ ಆದ. ಮುಂದೆ ಒಂದು ಭಿಕ್ಷೆ ಬೇಡ ತಂದು ಹಾಕ್ಬೇಕಲ್ಲ ನಾನು, ನೀನೇನು ಚಲೋದು ಹಾಕಿಯೋ ಕೆಟ್ಟದ್ದು ಹಾಕಿಯೋ? ಮತ್ತು ಕೆಟ್ಟದ್ದು ಹಾಕಿದ್ರೆ ಅವತ್ತು ತಿಂದು ಕೆಟ್ಟವನ ಹಾಕನ, ಭಯೋತ್ಪಾದಕಕ್ಕನ. ನೀ ಚಲೋ ಹಾಕೈತಿ ಅವತ್ತು ತಿಂದು ಏನಾರು ಸ್ವಾಮಿ ಅಕ್ಕನ, ಹೌದಿಲ್ಲ? ಮತ್ತು ನಾವು ಕೆಟ್ಟ ಮಂದಿ ಬೆನ್ನು ಹತ್ತಿ ರೊಕ್ಕ ತಂದು ಮಠ ಕಟ್ಟಿ ನಿಮ್ಮಂಥ ಬಡ ಮಕ್ಕಳನ್ನ ಭಯೋತ್ಪಾದಕರನ್ನ ಮಾಡೋದಕ್ಕಿಂತ ಮಠದಾಗ ಸುಮ್ಮನೆ ಪೂಜೆ ಮಾಡ್ಕೋತ ಕುಂದ್ರೋ ಸ್ವಾಮಿ ಆದ್ರೆ ಎಷ್ಟೋ ಲೇಸಾಗುತ್ತಲ್ಲೋ ಬದುಕು. ಮಣ್ಣು ತಿಂತೀರ ನಾಳೆ? ಈ ದೇಶ ಕಾಯವ ಯೋಧ, ಈ ಊರಿಗೆ ಹಣ್ಣು ಹಾಕವ ರೈತ. ರೈತನ ಕೈ ಬಿಟ್ರಿ ಮಣ್ಣು ತಿಂತೀರಿ, ಯೋಧನ ಕೈ ಬಿಟ್ರಿ ಮಣ್ಣು ಸೇರ್ತೀರಿ. ಅದಕ್ಕೆ ನೀವೇನು ಮಾಡ್ರಿ, ಮೊದಲಿನ ಯಜಮಾನ್ರಿ ಏನು ಎರಡು ಎತ್ತು ಹಿಡ್ಕೊಂಡು ದುಡಿಯಾಕೆ ಹೊಕ್ಕಿದ್ರಲ್ಲಪ್ಪ, ಹಂಗೆ ದುಡಿಯಾಕ ತಯಾರಾಗ್ರಿ. ನಿಮ್ಮ ಪಟಕನ ಗೂಟಕ್ಕೆ ಹಾಕ್ರಿ. ಮತ್ತು ಈ ಗೂಟ್ ಇರ್ಲಾರ್ದ ಆಶೀಶಿ ಮನೆ ಬಂದ್ಬಿಟ್ಟಾವ, ಮತ್ತು ಅವೇನು ಮಾಡ್ತೈತಿ, ಪಟಕನ ಗೂಟಕ್ಕೆ ಹಾಕ್ರಿ, ನೀವು ದುಡಿಯಾಕೆ ಬರ್ರಿ. ಯಾಕೆ ದುಡಿಯಾಕೆ ಬರ್ರಿ ಅಂತಂದ್ರೆ ನಿಮ್ಗೆ ಏನಾಗ್ಬಿಟ್ಟೈತೆ, ಒಂದು ಐದು ಕೆ ಜಿ ಅಕ್ಕಿ ಪುಗಶೆಟ್ಟಿ ಬರ್ತಾವ ಆಳ. ಈ ನೀವೇನು ಮಾಡಿರಿ ಓಸರು ಆಧಾರ್ ಕಾರ್ಡಿನ ಮ್ಯಾಗ ಬಂದು ಕುಂತು ಮಂದಿ ನೀವು ನಾಚಿಗೆ ಬರ್ಬೇಕು ನಿಮ್ಮ ಜಲಮಕ್ಕ. ನಮ್ಮ ಕರ್ನಾಟಕ ಸರ್ಕಾರ ನಮ್ಮನ್ನ ತಿ ಸಗಣಿ ತಿನ್ನಕ್ಕೆ ಖರ್ಚೈತಿ ಅಂತ ನೀವು ತಿಳ್ಕೊಂಡಿಲ್ಲ. ನಿಮ್ಮ ತಲೆ ಮೇಲೆ ಎಷ್ಟು ಸಾಲ ಆಗೈತೆ ಅನ್ನೋದು ಗೊತ್ತೈತ ನಿಮ್ಗೆ? ಹಾಂ, ಹುಟ್ಟಿದ ಕೂಸು ನಾಳೆಗೆ ಹುಟ್ಟತೈತಿ ಇವತ್ತಂತಂದ್ರೆ ಆ ಕೂಸಿನ ಮೇಲೆ ತೊಂಬತ್ತೆರಡು ಸಾವಿರ ರೂಪಾಯಿ ಸಾಲ ಕತ್ತೇವ ಒಂದು ತಿಂಗಳಿಗೆ. ನೀವು ನೋಡಿದ್ರೆ ಬಸ್ ಚಾರ್ಜ್ ಫ್ರೀ ಐತೆ ಅಂತ ಬಂದುಬಿಟ್ರಿ ಫ್ರೀಯಾಗಿ, ಇನ್ನು ಅಕ್ಕಿ ಕೊಟ್ಟಾವ ಫ್ರೀಯಾಗಿ ಅಂತ ಅಕ್ಕಿ ತಿಂದು ಬಂದುಬಿಟ್ರಿ ಫ್ರೀಯಾಗಿ. ಹಾಂ, ಎರಡು ಸಾವಿರ ಹ್ಞೂ ಅಯ್ಯೋ ಎರಡು ಸಾವಿರ ರೂಪಾಯಿದಾಗ ಹೋಳಿಗೆ ಊಟ ಹಾಕಿಲ್ಲ ಅಂತ ಯಾವಾಕೆ ಪುಣ್ಯಾತ್ಗಿತ್ತಿ. ಹಾಂ, ಫೇಸ್ಬುಕ್ನಾಗ ಬಿಟ್ಟ ಹೋಳಿಗೆ ಹಾಕ್ಯಾಳೋ ಏನು ಊಟ ಬಡ್ದಾಳೋ, ಏನು ಹುಚ್ಚ ಜಗತ್ತಿದು, ಏನ್ತಾನ ದುಡಿಲಾರ ಜಗತ್ತು. ನಾವು ಅವನಿಗೆ ಹೇಳ್ರಿ, ನಿಮ್ಮ ಮನೆಗೆ ಓಟ್ ಕೇಳಕ್ಕೆ ಬಂದಾಗ ನಿನಗೆ ಒಂದು ರೊಟ್ಟಿ ಕೊಡ್ತೀನಿ, ಒಂದು ರೂಪಾಯಿ ಗಟ್ಟಿ ಕೊಡ್ತೀನಿ, ಮ್ಯಾಲೆ ಒಂದು ನಾನು ಓಟ್ ಕೊಡ್ತೀನಿ, ಆದ್ರೆ ನಮ್ಮ ಮನೆ ಮುಂದಂತ ಇರುವ ದೈನಂದಿನ ಸಮಸ್ಯೆ ನೀರಾಗಲಿ ರೋಡಾಗಲಿ ಏನಾಗಲಿ ಕೆಲಸ ಮಾಡುವಂಥ ಶಾಸಕ ಬೆಳ್ಳುಬ್ಬಿ ಅಂತವಿದ್ರೆ ನಮ್ಮ ಮನೆ ಬಾಗಿಲಿ ಬಾ, ಇಲ್ಲಿ ನೀ ಬರಬಾರ್ದು ನಡಿ ಅಂತ ಹೇಳ್ರಿ.
ಈ ಈ ತಿರಸ್ಕಾರವನ್ನು ಮೊದಲು ಮಾಡಕ್ಕೆ ಕಲೀರಿ. ಎರಡು ಸಾವಿರ ರೂಪಾಯಿ ಕೊಟ್ಟಂತ ನೀವೇನು ತೊಗೊಂಡು ಹೋಗಕ್ಕೆ ಹೋಗಬೇಡ ದಯಮಾಡಿ. ಅದೇ ಎರಡು ಸಾವಿರ ಓದು ಒಳ್ಳೆ ಸರ್ಕಾರಕ್ಕೆ ಟ್ಯಾಕ್ಸ್ ಜಿ ಎಸ್ ಟಿ ಕಟ್ರಿ, ಬೇಡ ಅನ್ನೋಂಗಿಲ್ಲ. ನಮ್ಮ ದೇಶ ಶ್ರೀಮಂತ ಆಗತ್ತೆ. ಇಲ್ಲಾಂದ್ರೆ ನೀವು ಸಾಲಗಾರ ಅಕ್ಕೀರಿ. ಆಮೇಲೆ ಸಾಲಗಾರ ಅಷ್ಟೇ ಆಗೋದಲ್ಲ, ನೀವೇನು ಮಾಡಕತ್ತೀರಪ್ಪ ಅಂದ್ರೆ ತಿಂದು ನಿರುದ್ಯೋಗಿಯಾಗಿ ಸೊಕ್ಕಿಗೆ ಬಂದು ದುಡಿಯಂಗಿಲ್ಲ, ದುಡ್ಡು ಬಿಡಂಗಿಲ್ಲ. ಎರಡು ಸಾವಿರ ರೂಪಾಯಿ ಬರ್ತೈತಾಳ, ನನಗೇನು ಅನ್ನೋದು, ಆಧಾರ್ ಕಾರ್ಡ್ ಐತಾಳ ಫ್ರೀ, ನನಗೇನು ಅನ್ನೋದು, ಹಿಂಗೆ ಅಡ್ಡಾಡಕ್ಕೆ ಹತ್ತಿದಂದ್ರೆ ಜಡ್ ಸೇರ್ತತ್ಲೇ ನಿನಗೆ ಸುಡಗಾಡ. ಮತ್ತು ಅದನ್ನ ಹೊಟ್ಟೆ ಕೋಸಿ ಒಳಕ್ಕೆ ಇನ್ನೊಂದು ದವಾಖಾನೆ ಹೋಗ್ಬೇಕು ನೀನು. ಪುಗ್ಶೆಟ್ಟಿ ಎಂದು ತಿನ್ನಬಾರ್ದು. ದುಡಿದು ಯಾವ ತಿಂತಾನ ಅವನ ದೇಹದಾಗ ರಕ್ತ ಇರ್ತೈತೆ. ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, ಯಾರ ಮೈಗಾರ ದೇವ್ರ ಅದಕ್ಕೆ ಪುಗ್ಶೆಟ್ಟಿ ದಯಮಾಡಿ ಅವನ್ನ ತೆಗೀರಿ, ತಲೆಯಾಗ ಹೋಗಿಸ್ಕೋಬ್ಯಾಡ್ರಿ, ಮೊದಲು ತೆಗೆದು ಹಾಕ್ರಿ. ನನಗೇನು ಅವರು ಸರ್ಕಾರ ಇವ್ರು ವಿರೋಧಿನಲ್ಲ, ನಮ್ಗೆ ಇವ್ರು ಪರೋಧಿನಲ್ಲ. ನನ್ನ ಒಂದು ಅನಿಸಿಕೆ ಏನಪ್ಪ ಅಂದ್ರೆ, ಸ್ವತಂತ್ರವಾಗಿ ಯಾವನು ದುಡಿದು ರಾತ್ರಿ ಹಗೆದಾಗ ಜೋಳ ಇರಬೇಕು, ಹಿತ್ತಲ್ದಾಗ ಬಣಿವಿರಬೇಕು, ಅರ್ಧ ರಾತ್ರಾಗ ಅರವತ್ತು ಮಂದಿ ಬಂದ್ರೂ ಬಾರೋ ಮಗನ ಸಂಗತಿ ಸಾರಾದರೂ ಕರೆದ ಆ ಊಟ ಹಾಕ್ತೀನಿ ಅನ್ನುವಂಥ ರೈತನಂತ ಎದೆ ಇದ್ದಂಥ ಮಗ ಇದ್ರಂದ್ರೆ ಎಲ್ಲದು ಉದ್ಧಾರ ಆಗತ್ತೆ. ಇವನು ಬೇಡಬಾರ್ದು. ಇದು ನಮ್ಮ ಜಾ ಕಾಲೇಜೊಳಗೆ ಉತ್ತರ. ಅಂದ್ರೆ ನೀವೆಲ್ಲರೂ ತೊಗೊಂಡ್ರು ಅದನ್ನು ವಾಪಸ್ ಬಿಡ್ರಿ, ಭಾಳ ಸಂತೋಷ ಆಗತ್ತೆ. ಯಾವ್ದಾರು ಹುಂಡಿಗೆ ಹೋಗೋದು ಬರ್ರಿ, ಬ್ಯಾಡ ಅನ್ನಂಗಿಲ್ಲ. ಎರಡು ಸಾವಿರ ತಿಂದಿನಪ್ಪ, ತಪ್ಪಾಗೈತಿ, ಇನ್ನೊಂದು ತಿನ್ನುವುದಿಲ್ಲಪ್ಪ ಶರಣಪ್ಪ, ಕಾಲಜ್ಞಾನ ಮಹಾರಾಜ ನಿನ್ನ ಮಾತು ಕೇಳಿ ನಾವು ಮಣ್ಣು ತಿಂದೀವಿ, ಮುಂದಿನ ತಿಂಗಳು ಎರಡು ಸಾವಿರ ಬರ್ತಲ್ಲ, ಯಾವ್ದಾರ ಹುಂಡಿಗಾರ ಹೋಗಿತೀನಿ ಇಲ್ಲ ಮಲಪ್ರಭ ಹೊಳಿಗೆ ಹೋಗಿತೀನಿ ಅಂತ ಪ್ರಮಾಣ ಮಾಡಿ ದುಡಿಯಾಕೆ ನಿಂದ್ರಿ, ನಿಮ್ಮ ಮನೆ ಉದ್ಧಾರ ಆಗತ್ತಾ, ನಿಮ್ಮ ಊರು ಉದ್ಧಾರ ಆಗತ್ತಾ. ಇಂಥ ಒಂದು ಸಾರ್ಥಕತೆ ಬದುಕನ್ನು ನೀವು ಪಡ್ಕೊಳ್ಳಿ. ಈ ಹುಚ್ಚು ಸರ್ಕಾರದ ಯೋಜನೆಗೆ ಕೈ ಹಾಕಬಾರದು ಅನ್ನುವಂಥ ಮಾತನ್ನು ಇವತ್ತು ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಅವರು ಭರವಸೆ ಕೊಡಲಿ, ಬೇಡ ಅಂತಲ್ಲ, ನಾನು ಅದಕ್ಕೆ ನಿದರ್ಶನ ಕೊಡ್ತೀನಿ ಬೇಕಂತ. ಇಂಥ ಒಂದು ಮಾತನ್ನು ತಿಳಿಸಿ ನುಡಿಗೆ ವಿರಾಮಗೈಯೋಣ. ಜೈ ಶಾಂಭವಿ, ಶಿವಂಭೂಯಾತ್.
ನಮಸ್ಕಾರ ವೀಕ್ಷಕರೇ, ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದರೆ ಇವರನ್ನು ಸಂಪರ್ಕಿಸಿ. ಪಂಡಿತ್ ಜಿ ವಿ ಭಟ್ಟರ್. ಪ್ರೀತಿಯಲ್ಲಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಲವ್ ಮ್ಯಾರೇಜ್ ಸಮಸ್ಯೆ ಇದೆಯಾ? ನಂಬಿದವರಿಂದ ಮೋಸ ಹೋಗಿದ್ದೀರಾ? ಸ್ತ್ರೀ ಪುರುಷ ವಶೀಕರಣ ಆಗಬೇಕೆ? ಗಂಡ ಹೆಂಡತಿ ಜಗಳವೇ? ಜೀವನದಲ್ಲಿ ನೆಮ್ಮದಿ ಇಲ್ಲವೇ? ಹಾಗಾದರೆ ನಮ್ಮ ಗುರುಜಿ ಅವರಿಗೆ ಇಂದೇ ಕರೆ ಮಾಡಿ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯಿರಿ. ನಿಮ್ಮ ಒಂದು ಕರೆಯು ನಿಮ್ಮ ಇಡೀ ಜೀವನವನ್ನು ಬದಲಾಯಿಸಬಹುದು. ತಡ ಮಾಡದೆ ಇಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ ಎಂಟು ಒಂಬತ್ತು ಏಳು ಒಂದು ಆರು ಒಂಬತ್ತು ಒಂಬತ್ತು ಎಂಟು ಎರಡು ಆರು.